ಶ್ರೀಮತಿ ಮಂಜುಳಾ ಮೇಡಮ್ ಇವರಿಗೆ ಧನ್ಯವಾದಗಳು. ಕಾರ್ಯಕ್ರಮದ ಮುಂದಿನ ಘಟ್ಟ ಉದ್ಘಾಟನೆ. ಹಚ್ಚೋಣ ಜ್ಞಾನದ ದೀಪವನ್ನು, ಹೋಗಲಾಡಿಸೋಣ ಅಂಧಕಾರವನ್ನು, ಹಚ್ಚೋಣ ಜ್ಞಾನದ ದೀಪವನ್ನು.
ಸೃಷ್ಟಿಕರ್ತರಾಗಬೇಕು. ಇಟ್ಟರೆ ಹೆಜ್ಜೆ ಮುಂದೆ, ಇಡಬಾರದು ಹೆಜ್ಜೆ ಹಿಂದೆ, ಧೈರ್ಯವು ಒಂದಿರಲಿ, ಸಾಹಸವು ಒಮ್ಮಿಟ್ಟಿರಲಿ ಅಂತಕ್ಕಂಥ ಒಂದು ಕೆಚ್ಚದೆಯ ಧೈರ್ಯ ಅಂತಕ್ಕಂಥದನ್ನ ನಿಮ್ಮಲ್ಲಿರಬೇಕು ಅಂತಕ್ಕಂಥದ್ದು. ನಾವು ಆ ಸಾಧಕನಿಗೆ ಅಸಾಧ್ಯವಾಗಿರ್ತಕ್ಕಂಥದ್ದು ಈ ಜಗತ್ತಿನಲ್ಲಿ ಯಾವುದೂ ಇಲ್ಲ. ಆದರೆ ಸಾಧಿಸುವಂತಹ ಛಲವನ್ನ ವಿದ್ಯಾರ್ಥಿ ಮಿತ್ರರೇ ನೀವು ನಿಮ್ಮ ಜೀವನದಲ್ಲಿ ಅದನ್ನ ಪಡ್ಕೊಳ್ಬೇಕು ಅನ್ನುವಂಥದ್ದನ್ನು. ಶಿಕ್ಷಣ ಅನ್ನುವಂಥದ್ದು ಹೇಗಿದೆ ಅಂತಂದ್ರೆ, ಶಿಕ್ಷಣ ಅಂತಕ್ಕಂಥದ್ದು ಶಿಕ್ಷಿಸಿ ಕ್ಷಮಿಸಿ ಕಲಿಸುವುದು ಅಷ್ಟೇ ಅಲ್ಲ ವಿದ್ಯಾರ್ಥಿ ಮಿತ್ರರೇ, ಶಿಕ್ಷಣ ಎಂಬುದು ಹುಲಿಯ ಹಾಲಿದ್ದಂತೆ. ಶಿಕ್ಷಣ ಎನ್ನುವಂಥದ್ದು ಹುಲಿಯ ಹಾಲಿದ್ದಂತೆ, ಅದನ್ನ ಕುಡಿದವರು ಗರ್ಜಿಸಲೇಬೇಕು ಅಂತಕ್ಕಂಥ ಮಾತುಗಳನ್ನ ಮಹಾತ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ. ಹಾಗಾಗಿ ನಾವು ಶಿಕ್ಷಣ ಅಂತಕ್ಕಂಥದ್ದಕ್ಕೆ ಮೊದಲು ಆದ್ಯತೆ ಅಂತಕ್ಕಂಥದನ್ನ ನಾವು ಕೊಡಬೇಕಾಗಿದೆ ವಿದ್ಯಾರ್ಥಿ ಮಿತ್ರರೇ. ವಿದ್ಯಾರ್ಥಿ ದೇವರುಗಳೇ, ನೀವು ಮಾಡಿಕೊಂಡೇ ಇರುತ್ತದೆ ವಿದ್ಯಾರ್ಥಿ ಮಿತ್ರರೇ. ಹಾಗೆ ನೀವು ಎಷ್ಟೇ ಎತ್ತರಕ್ಕೂ ಸಹ ನೀವು ಹೋದರೂ ಸಹ ನೀವು ಯಾವುದೇ ರೀತಿಯಾದಂತಹ ಗರ್ವವನ್ನ ಅಹಂಕಾರವನ್ನ ಬಿಟ್ಟು ಸ್ವಾಭಿಮಾನದಿಂದ ನೀವು ಬದುಕಬೇಕು ಅನ್ನುವಂಥ ಮಾತುಗಳನ್ನ ನಾನು ಹೇಳ್ತೇನೆ. ಅಲ್ಪನಿಗೆ ಐಶ್ವರ್ಯ ಬಂದಾಗ ಹೆಣ್ಣು ಹೊಡೆಯಲು ಬೇಡ, ಎರವರಿಗೆ ಕೊಡಬೇಡ, ಹೆಣ್ಣು ಹೋಗಾಗ ಅಳಬೇಡ, ಹೆಣ್ಣು ಹೋಗಾಗ ಅಳಬೇಡ ನನ್ನಪ್ಪ ಎಂದು ಆ ಮಗಳು ಸಂತೈಸ್ತಾಳೆ ಎನ್ನುವಂಥದನ್ನ. ಹಾಗೆ ನಿಮ್ಮೆಲ್ಲರನ್ನ ನಾವು ಕಳಿಸಿಕೊಡುವಾಗ ಸಹಜವಾಗಿ ನೋವು ಮತ್ತು ಸಂಕಟವಾಗುವಂಥದ್ದು ವಿದ್ಯಾರ್ಥಿ ಮಿತ್ರರೇ ಸಹಜವಾಗಿದೆ ಅಂತಕ್ಕಂಥದನ್ನ. ನೋವು ನಮ್ಮ ನಮ್ಮ ಮನೆಯ ಮಕ್ಕಳಂತೆ ನಿಮ್ಮೆಲ್ಲರನ್ನ ನಾವು ಜೊತೆಗೆ ವಿದ್ಯಾರ್ಥಿ ಮಿತ್ರರೇ, ನೀವು ನಮ್ಮ ಮನೆಯ ಸ್ವಂತ ಮಕ್ಕಳಂತೆ 3 ವರ್ಷ ನಮ್ಮ ಜೊತೆಗೆ ಸಂತೋಷದ ದಿನಗಳು ಅಂತಕ್ಕಂಥದನ್ನ ವಿದ್ಯಾರ್ಥಿ ಜೀವನದಲ್ಲಿ ಅದನ್ನ ಕಳೆದಿದ್ದೀರಿ. ಅದನ್ನ ಮರೀಲಿಕ್ಕೆ ಅದು ನಮಗೆ ಸಾಧ್ಯವಿಲ್ಲ ಅಂತಕ್ಕಂಥ. ಆದರೂ ಸಹ ನಿಮ್ಮನ್ನ ನಾವು ಮುಂದಿನ ನಿಮ್ಮ ಬದುಕಿಗೆ, ನಾವು ನಿಮ್ಮ ಏಳಿಗೆಗೆ, ನಿಮ್ಮ ಶ್ರೇಯಸ್ಸಿಗೆ, ನಿಮ್ಮ ಘನತೆಗೆ, ನಿಮ್ಮ ಆಸೆ ಆಕಾಂಕ್ಷೆಗಳಿಗೆ, ನಿಮ್ಮ ಬೇಡಿಕೆಗಳಿಗೆ ನಾವು ಕಳಿಸಿಕೊಡ್ಲೇಬೇಕಾಗ್ತದೆ ಅಂತಕ್ಕಂಥದ್ದನ್ನು. ಪ್ರತಿಯೊಬ್ಬರು ವಿದ್ಯಾರ್ಥಿ ಮಿತ್ರರೇ, ಪ್ರತಿಯೊಬ್ಬರು ಚೆನ್ನಾಗಿ ಓದಿ ವಿದ್ಯಾವಂತರಾಗಬೇಕು ಅಂತಕ್ಕಂಥದನ್ನ, ಈ ದೇಶದ ಉನ್ನತವಾದಂತಹ ಹುದ್ದೆಗಳು ಅಂತಕ್ಕಂಥದನ್ನ ಪ್ರತಿಯೊಬ್ಬರು ಸಹ ನೀವು ಅಲಂಕರಿಸಬೇಕು ಅಂತಕ್ಕಂಥದನ್ನ. ಅದರ ಜೊತೆಗೆ ನೀವು ನಡೆದುಕೊಳ್ಬೇಕಾಗಿರ್ತಕ್ಕಂಥ ಮುಖ್ಯವಾದಂತಹ ಒಂದು ಸಂಗತಿ ಅಂತಂದ್ರೆ, ನಿಮ್ಮ ಜೀವನದಲ್ಲಿ ಸತ್ಯ, ನ್ಯಾಯ, ಪ್ರಾಮಾಣಿಕ, ಅಹಿಂಸೆ, ಪ್ರೀತಿ, ವಿಶ್ವಾಸ. ಕಾಲಘಟ್ಟದ ಸಂದರ್ಭದಲ್ಲಿ ನಾವು ಕೂಡುವಂಥದ್ದು ಮತ್ತು ಅಗಲುವಂಥದ್ದು ಸಹ ಅನಿವಾರ್ಯವಾಗಿದೆ. ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಬೇರೊಂದು ಕಡೆಗೆ ನಿಮಗೆ ನಾವು ಕಳಿಸಲೇಬೇಕಾಗಿರ್ತಕ್ಕಂಥ ಒಂದು ಅನಿವಾರ್ಯತೆ ಇದೆ. ಒಂದೇ ಕಡೆಗೆ ನಿಲ್ಲಲಿಕ್ಕೆ ಸಾಧ್ಯವಿಲ್ಲ ವಿದ್ಯಾರ್ಥಿ ಮಿತ್ರರೇ. ಹಾಗಾಗಿ ನಿಮ್ಮನ್ನ ನಾವು ಕಳಿಸಿ ಕೊಡ್ತಾ ಇದ್ದೀವಿ. ಮನಸಾರೆ ನಿಮ್ಮನ್ನ ಹಾರೈಸಿ ನಿಮ್ಮನ್ನ ನಾವು ಕಳಿಸಿಕೊಡ್ತಾ ಇದ್ದೇವೆ. ಕಳಿಸಿಕೊಡುವಾಗ ನಮಗೊಂದಿಷ್ಟು ಸಂಕಟ ಸಹಜವಾಗಿ ಆಗಿರುವಂಥದ್ದು. ಉದಾಹರಣೆಗೆ ಬೆಳೆದು ನಿಂತ ಪ್ರಾಯದ ಮಗಳನ್ನ ಮದುವೆ ಮಾಡಿ ಗಂಡನ ಮನೆಗೆ ಕಳಿಸ್ಬೇಕು ಅಂತಂದ್ರೆ ಮನೆಗೆ ಕಳಿಸ್ಬೇಕು. ಆ ಪ್ರಾಯದ ಮಗಳನ್ನ ಮನೆಯಲ್ಲಿ ಇಟ್ಕೊಳ್ಳಲಿಕ್ಕೆ ಸಾಧ್ಯವಿಲ್ಲ. ಕಳಿಸುವಾಗ ಸಹಜವಾಗಿ ತಂದೆ ತಾಯಿಗಳಿಗೆ ಆಗುವಂತಹ ಒಂದು ಸಂಕಟ, ನೋವು ಹೇಳುತ್ತಿರಲು. ಅದರಲ್ಲಿ ವಿಶೇಷವಾಗಿ ಅಂತಂದ್ರೆ ತಂದೆಯ ನೋವು ಅನ್ನುವಂಥದ್ದನ್ನ ಹೇಳ್ತಿರೋದು ಗಂಡು ಜಾತಿ ನೋಡ್ರಿ. ಪುರುಷ ಪ್ರಧಾನ ವ್ಯವಸ್ಥೆಯಲ್ಲಿ ಬಂದಿರತಕ್ಕಂಥ ಆ ಗಂಡು ಜಾತಿ ಬೇರೆಯವರು ನಾನು ಅಳುವುದನ್ನ ನೋಡಿ ಬಹುಶಃ ನನ್ನನ್ನು ಛೀ ಹಾಕ್ತಾರೆ ಅಂತೇಳಿ ತಾನು ತಲೆಗೆ ಕಟ್ಟಿಕೊಂಡಿರ್ತಕ್ಕಂಥ ಆ ರುಮಾಲು ಅಂತಕ್ಕಂಥದನ್ನ ಮುಖದ ಮೇಲೆ ಹಾಕೊಂಡು ಯಾರೂ ನೋಡಬಾರ್ದು ಅಂತೇಳಿ ಆ ತಂದೆ ಮಗಳನ್ನ ಕಳಿಸುವಾಗ ಅಳ್ತಿರ್ತಾನೆ. ಆ ಮಗಳು ತಂದೆಯನ್ನ ನೋಡ್ತಾಳೆ. ಅವರ ಶವವಿದ್ದಂತೆ ಅಂತಕ್ಕಂಥದನ್ನ ನಮ್ಮ ಜೀವನದಲ್ಲಿ ನಾವೇನಾದ್ರೂ ಕಳ್ಕೊಳ್ಳಿ ವಿದ್ಯಾರ್ಥಿ ಮಿತ್ರರೇ, ಆಗ ನಮ್ಮ ವ್ಯಕ್ತಿತ್ವದಲ್ಲಿ ಸ್ವಾಭಿಮಾನ ಅಂತಕ್ಕಂಥದನ್ನ ಯಾವ ಕ್ಷಣದಲ್ಲಿಯೂ ಸಹ ಅದನ್ನ ನಾವು ಬಿಡಲಿಕ್ಕೆ ಸಿದ್ಧವಾಗಬಾರದು ಅಂತಕ್ಕಂಥದನ್ನ. ಹಾಗಾಗಿ ದೇಶ ನನಗೆ ಏನು ಕೊಟ್ಟಿತ್ತು ಅನ್ನೋದಕ್ಕಿಂತ ದೇಶಕ್ಕಾಗಿ ನಾನು ಏನು ಸಮರ್ಪಣೆ ಮಾಡಿದೆ ಅಂತಕ್ಕಂಥದ್ದನ್ನ ನಾವು ಪ್ರತಿಯೊಬ್ಬ ವಿದ್ಯಾರ್ಥಿ ಮಿತ್ರರು ಆಲೋಚನೆಯನ್ನ ಮಾಡಬೇಕಾಗಿದೆ. Not for me but for you ಅಂತ, ನನಗಾಗಿ ಅಲ್ಲ ನಿನಗೋಸ್ಕರ ಅಂತಕ್ಕಂಥ ವಿಚಾರಗಳನ್ನ ಪ್ರತಿಯೊಬ್ಬ ವಿದ್ಯಾರ್ಥಿ ಮಿತ್ರರು ಅದನ್ನ ನಾವು ಅರ್ಥೈಸಿಕೊಳ್ಬೇಕಾಗಿದೆ ಅಂತಕ್ಕಂಥದನ್ನು. ವಿದ್ಯಾರ್ಥಿ ಮಿತ್ರರೇ, ಜೀವನವನ್ನ ಯಾವತ್ತೂ ಸಹ ನಾವು ಯಾವ ಕಾರಣಕ್ಕೂ ಸಹ ಭಯ ಅಂತಕ್ಕಂಥದನ್ನ ನಾವು ಪಡಬಾರ್ದು. ಜೀವನವನ್ನ.
ತಮ್ಮೆಲ್ಲರಿಗೂ ಹೇಳಬಯಸ್ತೇನೆ. ಯಾಕಂದ್ರೆ ನಾವೆಲ್ಲ ಓದಿದ್ದವರು, ನಮ್ಮ ಜೀವನದಲ್ಲಿ ಹುಟ್ಟಿನಿಂದ ಸಾಯುವವರೆಗೂ ಗೋಲ್ಡನ್ ಡೇಸ್ ಅಂದ್ರೆ ತಾವೇನು 3 ವರ್ಷ ಅನುಭವಿಸಿದ್ರೆ ಇದು ಬಹಳ ನಿಮ್ಗೆ ಪ್ರಮುಖವಾದಂತಹ ಗೋಲ್ಡನ್ ಡೇಸ್ ನಮ್ಮ ಜೀವನದಲ್ಲಿ. ಯಾಕಂದ್ರೆ ಇಂಥ ಒಂದು ಸುವರ್ಣ ಕಾಲ ನಮ್ಗೆ ಯಾರಿಗೂ ಸಿಗಲ್ಲ. ಇದು ಬಹಳ ಪುಣ್ಯ ಪಡೆದಿರ್ತಕ್ಕಂಥ ಜನರಿಗೆ. ಯಾಕಂದ್ರೆ ಸ್ಕೂಲು, ಕಾಲೇಜು ಎಲ್ಲ ಹೊರಗಿನ ಜನಾಂಗ ಹೋಗ್ತಕ್ಕಂಥದ್ದು ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇಲ್ಲ. ಈಗ ರೈತ ಮಕ್ಕಳು ರೈತರ ಕೆಲಸ ಮಾಡ್ಕೊಂತ ಹೋಗ್ತಾ ಇದ್ದಾರೆ ಇವತ್ತು. ಅದು ಕೆಲವೇ ಜನರಿಗೆ ಈ ಒಂದು ಅದೃಷ್ಟ ಸಿಗ್ತದೆ. ಕಾಲೇಜ್ ಹೋಗಿ ಸಂಪೂರ್ಣವಾಗಿ ಡಿಗ್ರಿ ಪಡೆದು ಮುಂದೆ ದೊಡ್ಡ ಉದ್ಯೋಗ ಹೋಗ್ತಕ್ಕಂಥ ರಾಜಕಾರಣಿಗಳಾಗ್ಬೋದು, ಡೆಪ್ಯೂಟಿ ಕಮಿಷನರ್ ಆಗ್ಬೋದು, IAS ಆಗಿರ್ಬೋದು, IPS ಆಗಿರ್ತಕ್ಕಂಥದ್ದು, ದೊಡ್ಡ ಇಂಜಿನಿಯರ್ಗಳಾಗಿ, ಸಾಫ್ಟ್ವೇರ್ ಇಂಜಿನಿಯರ್ಗಳಾಗಿ, ದೊಡ್ಡ ಜನ ಅನೇಕ ಸಂಸ್ಥೆಗಳ ಒಂದು ಮಾಲೀಕರಾಗಿ ಮುಂದೆ ಹೋಗ್ತಕ್ಕಂಥ ಒಂದು ದ್ವಾರ ಇದೇನಪ್ಪ ಅಂದ್ರೆ ಇದು ತಮ್ಮ ಈ ದ್ವಾರ ಇದು. ಅಂದ್ರೆ ತಮ್ಮ ಒಂದು ಪಯಣ ಇದು, ಒಂದು ದೊಡ್ಡ ದಾರಿ ನಮ್ಮೆಲ್ಲರಿಗೂ ಭಗವಂತ ತಮಗೆ ಕೊಟ್ಟಿರ್ತಕ್ಕಂಥದ್ದು. ಅದರಿಂದ ಇವತ್ತು ತಾವು ಈ ಒಂದು ಮುಂದಿನ ದಿನಮಾನದಲ್ಲಿ ಹೆಚ್ಚಿನ ಗಮನ ಮುಂದೆ ಈ ಸಂಸ್ಥೆಗೆ ಏನನ್ನ ಒಂದು ಋಣ ಮುಗಿಸ್ಬೇಕಂದ್ರೆ ತಾವು ಬಹಳ ದೊಡ್ಡ ಪೋಸ್ಟ್ ಹೋಗ್ತಕ್ಕಂಥ ಕೆಲಸ ತಾವು ಮಾಡಿದ್ರೆ ಮಾತ್ರ ತಾವು ಗುರುದಕ್ಷಿಣ ಕೊಡ್ತಕ್ಕಂಥ ಕೆಲಸ ಆಗ್ತದೆ. ಈಗ ಗುರು ತಾವು ಇನ್ನ ಬಹಳ ಋಣದಲ್ಲಿ ಇರ್ತಕ್ಕಂಥ ಜನರು ನೀವು. ಯಾಕಂದ್ರೆ ನಿಮ್ಮ ಗುರುಗಳು, ನಿಮ್ಮ ಓದಿರ್ತಕ್ಕಂಥ ಸಂಸ್ಥೆ ಸದಸ್ಯರುಗಳು, ಇವೆಲ್ಲ ನಿಮ್ಮ ವಿದ್ಯೆಯನ್ನು ಕೊಟ್ಟಿರ್ತಕ್ಕಂಥ ಗುರುಗಳು. ಇವ್ರಿಗೇನ ತಾವು ಗುರುದಕ್ಷಿಣೆ ಕೊಡಬೇಕಂದ್ರೆ ತಾವು ಮುಂದೆ ದೊಡ್ಡ ಉದ್ಯೋಗಕ್ಕಾಗಿ ದೊಡ್ಡ IAS IPS ಆದ್ರೆ ಮಾತ್ರ ಇವತ್ತು ಆ ಗುರುದಕ್ಷಿಣೆ ಕೊಡ್ತಕ್ಕಂಥ ಕೆಲಸ ತಮ್ಮೆಲ್ಲರ ಮೇಲೆ ಇದೆ. ಅದರಿಂದ ತಾವು ನಿಜವಾಗ್ಲೂ ಬಹಳ ಪುಣ್ಯವಂತರು ಇಂಥ ಒಂದು ಒಳ್ಳೆ ದಿವಸ ನೋಡ್ತಾರೆ. ಯಾಕಂದ್ರೆ ನಾವು ಹಿಂದೆ ತಮ್ಮಂಗೆ ನಾವು ಸೆಂಟ್ ಜೋಸೆಫ್ಸ್ ಕಾಲೇಜಲ್ಲಿ ಬೆಂಗಳೂರಲ್ಲಿ ಓದಿರ್ತಕ್ಕಂಥದ್ದು, ಮತ್ತೆ ನಮಗೂ ಕೂಡ ಬಹಳ, ಯಾಕಂದ್ರೆ ಇವತ್ತು ಬರ್ತಾ ಬರ್ತಾ ಜೀವನದಲ್ಲಿ ನೀವು ಈ ದಿನಗಳು ಮತ್ತೆ ಸಿಗಲ್ಲ. ನಾವು ಮತ್ತೆ ಫುಟ್ಬಾಲ್ ಬಂದು ಇಂಥ ಒಂದು ಒಳ್ಳೆ ಸ್ಟೂಡೆಂಟ್ ಲೈಫ್ ಹೋಗ್ತಕ್ಕಂಥದ್ದು. ಇವತ್ತು ನಮ್ಮ ವಿದ್ಯಾರ್ಥಿಗಳು ಹೇಳಿದರು ಯಾವ ತರ ತಂದೆ ತಾಯಿಂದ್ರು ಮಕ್ಕಳಿಗೆ ಲಗ್ನ ಮಾಡಿ ಕಳಿಸ್ತಕ್ಕಂಥ ಒಂದು ಸನ್ನಿವೇಶ ಬರ್ತಿದೆ. ಆ ಸನ್ನಿವೇಶ ನಮ್ಮ ಮ್ಯಾನೇಜ್ಮೆಂಟ್ ಅವರು ಬಂದಿದೆ. ಯಾಕಂದ್ರೆ ಇದು ಬಹಳ ನೋವಿನ ಸಂಗತಿ. ಯಾಕಂದ್ರೆ 3 ವರ್ಷ ನಿಮ್ಮ ಜೊತೆ ಬಹಳ ಆತ್ಮೀಯರಾಗಿ ತಮ್ಮ ಒಂದು ಪ್ರೀತಿಯನ್ನ ಗಳಿಸಿರ್ತಕ್ಕಂಥ ಶಿಕ್ಷಕರು ಇವತ್ತು ನಿಮ್ಮ ಕಳಿಸ್ತಾ ಇದ್ದಾರೆ. ಇವತ್ತು ಒಂದು ಮಗಳಿಗೆ ಲಗ್ನ ಮಾಡಿ ಕಳಿಸ್ತಕ್ಕಂಥ.
PUC college building ಕಟ್ಕೊಂಡಿದ್ವಿ, ಆಮೇಲೆ ಲಾ ಕಾಲೇಜ್ ಬಿಲ್ಡಿಂಗ್ ಕಟ್ಟಿದ್ವಿ, ಆಮೇಲೆ ಅದೇ ಸೇಮ್ ಪ್ರಾಜೆಕ್ಟ್ನಲ್ಲಿ ಆಮೇಲೆ ನರ್ಸಿಂಗ್ ಕಾಲೇಜ್. ನಾವು ಮೋಸ್ಟ್ ಆಫ್ the members ಎಲ್ಲ ಡಾಕ್ಟರ್ಸ್ ಇದ್ವಿ. ಗಂಗಾವತಿಯಲ್ಲಿ ವಿಪರೀತ ಕೊರತೆ ಇತ್ತು ಕ್ವಾಲಿಫೈಡ್ ನರ್ಸಿಂಗ್ ಸ್ಟಾಫ್ ಇಲ್ಲ ಅಂತ ಹೇಳಿ ಡಾಕ್ಟರ್ ಚಂದ್ರಬಾಬು ಆಗಲಿ, ನಾರಾಯಣ ಆಗಲಿ, ಡಾಕ್ಟರ್ ಮಾರುಕಟ್ಟೆ ಆಗಲಿ, ಮತ್ತು ಸತೀಶ್ ರಾಯ್ಕರ್ ಆಗಲಿ, ಎಲ್ಲರೂ ಸೇರ್ಕೊಂಡು ನಮಗೆ ನರ್ಸಿಂಗ್ ಸ್ಟಾಫ್ ಮಾಡೋಂತ ಹೇಳಿ. ಈಗ ಮೊದಲು ಗಂಗಾವತಿ, ಇಡೀ ಗಂಗಾವತಿಯಲ್ಲಿ ಒಂದು ನರ್ಸಿಂಗ್ ಕಾಲೇಜ್ ಇರಲಿಲ್ಲ ಅವತ್ತು.
ನಾವು ಈಗ ಸದ್ಯ ಆಲ್ಮೋಸ್ಟ್ 6 to 7 specialities ಇದಾವೆ ಅದರಲ್ಲಿ. Lab technology, radiology, OT technology, ಮತ್ತು ಅದು ಪೋಸ್ಟ್ ಗ್ರಾಜುಯೇಷನ್ ಕ್ಯಾಬಿನ್ ಸೈನ್ಸಸ್, ಮತ್ತು diploma in nursing, BSc in nursing. ನಾವು this year BSc, MSc in nursing ಹೀಗೆ ಮಾಡ್ಕೊಂತ ಹೋಗ್ತಾ Gangavathi education also for purely educational purposes. And the college so much of development ಹೇಗೆ ಬಂತು ಅಂದರೆ, one of the great donors is Subrahmanya Raikar sitting here. ಎಷ್ಟು ಸಿಂಪಲ್ ಆಗಿ ಅಂತ ನೋಡ್ರಿ, ಅವ್ರು ದೇಣಿಗೆ ಅಷ್ಟ ಅಂತ ನಾನು ಒಂದೇ ಮಾತ್ರ ಕೇಳಿದ್ದೀನಿ ಸರ್, 25 ಲಕ್ಷ ರೂಪಾಯಿ ಕೇಳಿದೆ. ನರಸಪ್ಪ ಅವರು ಇದ್ದಾರೆ, ಅವ್ರ ಫಾದರ್ 10 ಲಕ್ಷ ರೂಪಾಯಿ ಕೊಟ್ಟರು. ಅಪ್ಪಾಜಿ ನಾರಾಯಣರಾವ್ ಲಾ ಕಾಲೇಜ್ ಅವರು 15 ಲಕ್ಷ ಕೊಟ್ಟರು. ವೆಂಕಟೇಶ್ ಶೆಟ್ಟರು ಅವರು ಮಕ್ಕಳಿಂದ ಇನ್ನೊಂದು 15 ಲಕ್ಷ ಕೊಟ್ಟರು. ಹಾಗೆ ಅವರೆಲ್ಲ ಜನ ಮ್ಯಾನೇಜ್ಮೆಂಟ್ ಆಫ್ ಮೆಂಬರ್ಸ್ ಅವರು ಎಷ್ಟು ದಾನಿಗಳು ನೋಡ್ರಿ. ಹಂಗಾಗಿ ನಾವು ಇವತ್ತು ಸ್ಟೇಜಿಗೆ ಬಂದಿದ್ದೀವಿ, ಹಿಂಗೆ ಮಾಡ್ಕೊತಾ ಇದ್ದೀವಿ. ಇವತ್ತು ಇದು ಬೀಳ್ಕೊಡು ಸಮಾರಂಭ ಇದು, ನೀವೆಲ್ಲರೂ ಹೋಗಬೇಕು, ಅಂದರೆ ಹಳೆ ಸ್ಟೂಡೆಂಟ್ ಹೋಗಬೇಕು ಮತ್ತು ಹೊಸ ಸ್ಟೂಡೆಂಟ್ ಹೋಗಬೇಕು. ನೀವು ಎಲ್ಲರೂ ನಿಮ್ಮ ಹಳೆ ಕಾಲೇಜಿನ ಮರಿಬೇಡ್ರಿ. ನೀವು ಎಲ್ಲರೂ ಸೇರಿಕೊಂಡು alumni associations, old boys associations ಎಲ್ಲ ಫಾರ್ಮ್ ಮಾಡಿಕೊಂಡು ಕಾಲೇಜು
ಕರ್ಕೊಂಡು ಬಂದಿದ್ದಾರೆ ಅಂದ್ರೆ ನೀವೆಲ್ಲ BA, BCom ಮತ್ತು BCA ವಿದ್ಯಾರ್ಥಿಗಳಿದ್ದೀರಿ. ನಿಮಗೂ ಮೆಡಿಕಲ್ ಸೈನ್ಸ್ಗೂ ಸಂಬಂಧ ಇಲ್ಲ, ನೀವು ಯಾರು ಕೂಡ ಡಾಕ್ಟರ್ ಆಗಲ್ಲ. ಆದ್ರೆ ಡಾಕ್ಟರ್ಗಳೆಲ್ಲರೂ ಸೇರಿ ಕಟ್ಟಿರುವಂತಹ IMA ಹಾಲ್ನಲ್ಲಿ, ಸಾಧಕರು ಕಟ್ಟಿರುವ ಈ ಹಾಲ್ನಲ್ಲಿ ನಿಮ್ಮನ್ನು ಕರ್ಕೊಂಡು ಕುಂದಿರಿಸಿದ್ದಾರೆ. ಇದರ ಆಶಯ ಏನಿದ್ದಿರ್ಬೋದು ಆಯೋಜಕರು ಅಂದ್ರೆ, ನೀವೆಲ್ಲರೂ ಕೂಡ ಡಾಕ್ಟರ್ಗಳು ಮಾಡಿರುವ ಸಾಧನೆಯನ್ನು ಮೀರಿ ಸಾಧನೆಯ ಮೆಟ್ಟಲುಗಳನ್ನು ತುಳಿಯಲಿ ಎನ್ನುವ ಸದಾಶಯದೊಂದಿಗೆ ನಿಮ್ಮನ್ನು ಇಲ್ಲಿ ಕರ್ಕೊಂಡು ಬಂದು ಕುಂದಿರಿಸಿದ್ದಾರೆ. ನೀವು ಮತ್ತೆ ಆದರ್ಶಗಳನ್ನು ಎಲ್ಲೆಲ್ಲೋ ಹುಡುಕಾಡಬೇಕಾಗಿಲ್ಲ, ಆದರ್ಶಗಳನ್ನ ಎಲ್ಲೆಲ್ಲೋ ಹುಡುಕಾಡಬೇಕಾಗಿಲ್ಲ. ನಿಮ್ಮಲ್ಲೇ ನಿಮ್ಮ ಸಂಸ್ಥೆಯನ್ನು ನಡೆಸುವಂತ ಇಲ್ಲಿ ನಿಮ್ಮ ಸೆಕ್ರೆಟರಿ ಸಾರ್ ಇದ್ದಾರೆ. ಇವಾಗ ಅವರ ಹಿನ್ನೆಲೆಯನ್ನ ಕೇಳ್ಕೊಂಡೆ ಗೆಳೆಯ ಪವನ್ ಹೇಳ್ತಾ ಇದ್ದೆ. ಅವರು ಸ್ವತಂತ್ರ ಹೋರಾಟಗಾರರ ಕುಟುಂಬದಿಂದ ಬಂದಂತವರು. ಮತ್ತೆ ಈ ಗಂಗಾವತಿ ಇದೆಯಲ್ಲ, ಈ ಗಂಗಾವತಿ ಜನರಿಗೆ ಬುದ್ಧಿ ಬರೋದಕ್ಕಿಂತ ಮೊದಲು ನೀರು ಬಂದ್ಬಿಟ್ಟೆ. ನಮ್ಮ ಕೊಪ್ಪಳ ಜಿಲ್ಲೆಯ ಸಮಸ್ಯೆ ಅಂದ್ರೆ ಬಳ್ಳಾರಿ, ಅಖಂಡ ಬಳ್ಳಾರಿ ಜಿಲ್ಲೆ ಮತ್ತು ಕೊಪ್ಪಳ ಜಿಲ್ಲೆಯ ಸಮಸ್ಯೆ ಏನಂದ್ರೆ ಇಲ್ಲಿ ಬುದ್ಧಿ ಬರೋದಕ್ಕಿಂತ ಮೊದಲು ನೀರು ಬಂದ್ಬಿಟ್ಟ.
ಹಂಗಾಗಿ ನೀರನ್ನ ಯಥೇಚ್ಛವಾಗಿ ದುರ್ಬಳಕೆ ಮಾಡಿಕೊಳ್ಳುವಂತ ನಾಡಿನ ನಾವು ಒಂದು ವಿಷಯ ಅವ್ರ ಬಗ್ಗೆ ತಿಳ್ಕೊಳ್ಬೇಕು. ಸರ್ ಸೋಮರಾಜ್ ಸರ್ ಅವರು ಮೂಲತಃ ಆಂಧ್ರ ಪ್ರದೇಶ, ಅವರ ತಂದೆ ಸ್ವತಂತ್ರ ಹೋರಾಟಗಾರ, ಸ್ವತಂತ್ರ ನಂತರದ ಆಂಧ್ರ ಪ್ರದೇಶದಲ್ಲಿ PWD ಸಚಿವರಾಗಿ ಕೆಲಸ ಮಾಡಿದಂಥವ್ರು ಮತ್ತು ಇಲ್ಲಿಯೂ ಸೇರಿಕೊಂಡು ಆಂಧ್ರಕ್ಕೆ ಎರಡು ಬೆಳೆಗಳಿಗೆ ನೀರು ಸಿಗ್ತಾ ಇದೆ ಅಂತಂದ್ರೆ ಅವ್ರ ತಂದೆಯ ಹೋರಾಟವನ್ನು ಕೂಡ ಕಾರಣ ಅನ್ನುವಂಥ. ಯಾಕೆ ಈ ಮಾತನ್ನು ಹೇಳಿ ನಿಮಗೆ ಚಪ್ಪಾಳೆ ತಟ್ಟಿಸಬೇಕಾಗಿದೆ ಅಂತಂದ್ರೆ, ಇಲ್ಲಿರುವಂತ ಬಹುತೇಕರು ನಾನು ಆವಾಗಿಂದ ನೋಡ್ತಾ ಇದ್ದೀನಿ, ಬಂದು ಒಂದು 1.5 ತಾಸಿಂದ ನೋಡ್ತಾ ಇದ್ದೀನಿ. ಇಲ್ಲಿ ಎಲ್ಲರೂ ಯಾರ್ಯಾರು ರೈತರ ಮಕ್ಕಳಿದ್ದೀರಿ ಕೈ ಎತ್ತಿ. ಈ ಕಾರಣಕ್ಕಾಗಿ ನಾನು 20 ನಿಮಿಷ ಮಾತಾಡಬೇಕಾಗ್ತದೆ. ನನ್ನನ್ನು ಒಳಗೊಂಡಂತೆ ನಾನು ರೈತರ ಮಗ. ಆದ್ರೆ ಉತ್ಪ್ರೇಕ್ಷೆ ಇಷ್ಟೇ, ನಮ್ಮಪ್ಪ ಹೊಲದ ಉಳುಮೆ ಮಾಡ್ತಾನೆ, ಓದಿಕೊಂಡು ವಿಜಯನಗರ ಕಾಲೇಜಿನ ಲೆಕ್ಚರರ್ ನೌಕರಿಗೆ ಗಿಟ್ಟಿಸ್ಕೊಂಡ್ರು. ಅಲ್ಲಿ 33 ವರ್ಷ ಭಾರತ ಸಂವಿಧಾನವನ್ನು ಪಾಠ ಮಾಡಿದಂತ ನಮ್ಮಪ್ಪ ಹೋದರು ಆಗಸ್ಟ್ 15ಕ್ಕೆ ತೀರೋರು. ಅವ್ರ ಸಂವಿಧಾನ ಪಾಠ ಮಾಡಿದ ಕಾರಣಕ್ಕಾಗಿಯೇ ಆಗಸ್ಟ್ 15 ಅವರು ಬಹಳ ಮಹತ್ವದ ದಿನ ಆಗಿದ್ದೇನೋ ಅವತ್ತೇ ಅವರು ಗತಿಸಿದರು. ಈ ರೈತರ ಮಕ್ಕಳಿಗೆ ಇವತ್ತು ಬೀಳ್ಕೊಡುಗೆ ಸಮಾರಂಭ ಇದೆ. ಎಲ್ಲ.
ಕ್ಷಣ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈ 3 ವರ್ಷದಲ್ಲಿ ನಾವು ಸಾಕಷ್ಟು ಅನುಭವಗಳನ್ನು ಕಲಿತಿರ್ತೀವಿ. ಹಾಗೆ ಎಲ್ಲರೂ ಹೇಳ್ತಾರೆ 10th ಮತ್ತು PUC ಅನ್ನೋದು ಎಲ್ಲರ ಜೀವನದಲ್ಲಿ ಒಂದು ಮುಖ್ಯವಾದ ಘಟ್ಟ, ಎಲ್ಲರೂ ಚೆನ್ನಾಗಿ ಹೋದ್ರಿ ಅಂತೇಳಿ. ನಿಜವಾಗ್ಲೂ ನಮ್ಮ ವಿದ್ಯಾರ್ಥಿ ಲೈಫಲ್ಲಿ ಒಂದು ಮುಖ್ಯವಾದ ಟರ್ನಿಂಗ್ ಪಾಯಿಂಟ್ ಅಂದ್ರೆ ಅದು ಡಿಗ್ರಿನೇ. ಎಲ್ಲರೂ ಈ ಡಿಗ್ರಿಯಲ್ಲಿ ನಾವು ಎಷ್ಟು ಚೆನ್ನಾಗಿ ಓದ್ತೀವೋ ಮುಂದೆ ನಮ್ಮ ಜೀವನ ಸಹ ಅಷ್ಟೇ ಚೆನ್ನಾಗಿ ಇರುತ್ತೆ. ಹಾಗೆ ನನ್ನ ಎಲ್ಲ ಸೋದರ ಸೋದರಿಯರಿಗೂ ಈ ವೇದಿಕೆ ಮೂಲಕ ಒಂದು ಧನ್ಯವಾದಗಳನ್ನು ತಿಳಿಸಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಈ ನಾವು ಸ್ಪೋರ್ಟ್ಸ್ನಲ್ಲಿರುವಾಗ ನಮ್ಮ ಸೀನಿಯರ್ಸ್ಗೆ ಬೀಳ್ಕೊಡುವ ಸಮಾರಂಭವನ್ನು ಆಯೋಜಿಸಿದಾಗ, ಹಾಗೆ ನಾವು ಫೈನಲ್ ಇಯರ್ ಬಂದಾಗ ನಮ್ಮ ಸೋದರರಿಗೆ welcome ಪಾರ್ಟಿಯನ್ನು ಆಯೋಜಿಸಿದಾಗ, ನಾವು ಯಾವುದೇ ರೀತಿಯಲ್ಲಿ ಜವಾಬ್ದಾರಿಯನ್ನು ತಗೊಳ್ಳದೆ ಮಾಡಿದಾಗ ನಮ್ಮ ಎಲ್ಲ ಜೂನಿಯರ್ಸ್ ಸಹ ತಾವೇ ನಿಂತು ಜವಾಬ್ದಾರಿ ತಗೊಂಡು ಈ ಎಲ್ಲ ಕಾರ್ಯಕ್ರಮವನ್ನು.